ನಾನು 12:45 ಸುಮಾರಿಗೆ ನಾನು ಹೊರಗೆ ಹೋದೆ. ನಾನೊಂದು ಟೆಸ್ಟ್ ಮಾಡಿಸ್ಬೇಕಾಗಿತ್ತು ಅಂತೇಳಿ ಹೋದೆ. ಅದಾಗಿ ಸ್ವಲ್ಪ ಹೊತ್ತಿಗೆ ಅವ್ರು ಯಾರೋ ಒಂದಿಬ್ಬರು ಹುಡುಗರು ಬಂದ್ರಂತೆ.
ಸರ್.
ಅವರೊಳಗೆ ಒಬ್ಬ ಸಣ್ಣವಿದ್ದ, ಅವ ಮೊದಲು ಬಂದ, ಅವನ ಹಿಂದೆ ಅವನು ದೊಡ್ಡವ ಇನ್ನೊಬ್ಬ ಬಂದಂತೆ. ಮುಂದೆ ಏನಾಯಿತು ಅವ್ರಿಗೂ ಹೇಳಲಿಕ್ಕೆ ಬರಲಿಲ್ಲ ನಮ್ಮ ಮನೆಯವ್ರಿಗೆ. ನಾವು ಅವ್ರು ಭಾಳ ಮಾಡಿ ಅವ್ರು ಬಂದು ಬಾಗಿಲು ಹಾಕ್ಕೊಂಡಿರ್ಬೇಕು. ಆಮೇಲೆ ನಾನು ನನ್ನ ಉಳಿದ ರಿಲೇಟಿವ್ಸ್, ನಮ್ಮ ಬ್ರದರ್ ಇನ್ ಲಾ ಮತ್ತು ಸಿಸ್ಟರ್ ಇನ್ ಲಾ ಅವರೆಲ್ಲ 1:15 ಸುಮಾರಿಗೆ ಅವ್ರು ಬಂದರು. ಬಂದು ಬಾಗಿಲು ಹಾಕಿತ್ತು, ಬೆಲ್ ಮಾಡಿದರೆ ಯಾರೂ ರೆಸ್ಪಾಂಡ್ ಮಾಡ್ತಿದ್ದಿಲ್ಲ. ನಾನು 1:30 ಸುಮಾರಿಗೆ ಬಂದೆ, ಅಥವಾ ಅದಕ್ಕೂ ಸ್ವಲ್ಪ ಮೊದಲು ಬಂದಮೇಲೆ ನನ್ನ ಕಡೆ ಕೀಲಿಕೈ ಇತ್ತು, ನಾನು ತೆಗೆದೆ. ತೆಗೆದ ಮೇಲೆ ಒಳಗೆ ಬಂದಾಗ ಇಲ್ಲಿ ಕೆಲವು ಬಳೆಗಳು ಬಿದ್ದಿತ್ತು. ಅವರು ಅಂದ ಕೂಡಲೇ ಏನೋ ಆಗಿದೆ ಅಂತ ಹೇಳಿ ಗೊತ್ತಾಯಿತು. ಎಲ್ಲರೂ ಒಳಗೆ ಬಂದ್ವಿ. ಒಳಗೆ ಬಂದಮೇಲೆ ಅವ್ರು ಒದರಿದ್ರು, ನಮ್ಮ ಸಿಸ್ಟರ್ ಇನ್ ಲಾ ಅಂದ್ರೆ ನಮ್ಮ ಮನೆಯವರ ತಂಗಿ, ಅವ್ರು ಒದರಿದ್ರು. ಒದರಿದ ಮೇಲೆ ರೆಸ್ಪಾನ್ಸ್ ಬರಲಿಲ್ಲ ಮೊದಲು. ಆಮೇಲೆ ಮತ್ತಷ್ಟು ಒದರಿದ ಮೇಲೆ ಸ್ವಲ್ಪ ಗೊಗ್ಗರದನಿಯಿಂದ ಏನೋ ಒದರದ್ದು ಕೇಳಿಸ್ತು. ಒಳಗೆ ಹೋಗಿ ನೋಡಿದ್ವಿ, ನಮ್ಮ ಬೆಡ್ರೂಮ್ನೊಳಗೆ ಅವರು ಬಿದ್ದಿದ್ದರು. ಅವ್ರಿಗೆ ಮಾತಾಡ್ಲಿಕ್ಕೆ ಬರ್ತಿರ್ಲಿಲ್ಲ, ಕುತ್ತಿಗೆ ಹಿಚ್ಕಿದ್ರಂತೆ. ಆಮೇಲೆ ಅವರು ಕೆಳಗೆ ಬಿದ್ದು ಅಲ್ಲಿ ಟೀಪಾಯ್ ಬಡಿದು ಅಲ್ಲಿ ರಕ್ತ ಇದಾಗಿತ್ತು. ಆಮೇಲೆ ಅವ್ರು ಕರ್ಕೊಂಡು ಬಂದು ಕೂಡ್ಸಿದ್ವಿ, ಸ್ವಲ್ಪ ಇದನ್ನು ಒತ್ತಿ ಹಿಡಿದ್ವಿ, ಎಲ್ಲಿ ಗಾಯ ಆಗಿತ್ತು ಅದು ಬ್ಲೀಡಿಂಗ್ ಕಡಿಮೆ ಆಗಲಿ ಅಂತ. ಮುಂದೆ ನಾವು ಪೊಲೀಸರಿಗೆ ಫೋನ್ ಮಾಡಿದ್ವಿ. ಆಮೇಲೆ ಎಲ್ಲರೂ ಬಂದು ಈಗ ಇನ್ವೆಸ್ಟಿಗೇಷನ್ ಶುರು.
ಸರ್, ಅವ್ರಿಗೆ ಕೈ ಕಾಲಿಗೆ ಕಟ್ಟಿದ್ರಾ?
ಹಾಂ,
ಅಮ್ಮವ್ರಿಗೆ ಏನು ಕಟ್ಟಿದ್ದು ಹಾಕಿದ್ರೆ ಏನಿಲ್ಲ? ಹಾಂ ಹಾಂ.
ಏನಿಲ್ಲ ಏನಿಲ್ಲ, ಅವರು ಬಿದ್ದಿದ್ದರು ಕೆಳಗೆ.
ಹಲ್ಲೆ ಹೊಡೆದಿದ್ರ ಅವ್ರನ್ನ, ಹಲ್ಲೆ ಮಾಡಿದ್ರು?
ಅಲ್ಲೇ ಅವರು ಕುತ್ತಿಗೆ ಹಿಚ್ಕಿದ್ರು ಅಂತ.
ಅದು ಏನೇನು ಹೋಗ್ಯದ ಸರ್ ಈಗ?
ಭಾಳ ಅವ್ರದ್ದು ಮಂಗಳಸೂತ್ರ ಹೋಗಿದೆ.
ಹ್ಞೂ.
ಆಮೇಲೆ ನಮ್ಮ ಇದ್ರೊಳಗಿದ್ದದ್ದು ಕ್ಯಾಶ್ ಬಾಕ್ಸ್ ಇತ್ತು ಅಲ್ಲೇ ಆ ರೂಮ್ನಲ್ಲೇ ಒಂದು ಇದರಲ್ಲಿ ಈ ಕಪಾಟ್ನಲ್ಲಿ ಇತ್ತು, ಸ್ಟೋರ್ ಕಬರ್ಡ್ನಲ್ಲಿ. ಅದು ಒಂದು ಎತ್ಕೊಂಡು ಹೋಗ್ಯಾರೆ. ಉಳ್ದದ್ದು ಯಾವುದೇನು ಗೊತ್ತಿಲ್ಲ.
ಅಂದಾಜು ಎಷ್ಟು ಇತ್ತು ಸರ್ ಕ್ಯಾಶ್? ಕ್ಯಾಶ್ ಎಷ್ಟು ಹೋಗಿರ್ಬೋದು?
ಏನು ಕ್ಯಾಶ್ ಏನು ಭಾಳ ಇರಲಿಲ್ಲ, ಅರೌಂಡ್ 25,000 rupees.
Gold ಏನಾದರೂ ಬೇರೆ ಇತ್ತಾ ಬಾಕ್ಸ್ ಬೇರೆ?
ಗೋಲ್ಡ್ ಏನು ಆ ಬಾಕ್ಸ್ನಲ್ಲಿ ಏನಿರ್ತಿತ್ತು ಗೋಲ್ಡ್.